ಸಿಂಹರೂಪಿಣಿ ಹೆಸರೇ ಹೇಳೋ ಹಾಗೆ ಒಂದು ಡಿವೋಷ್ನಲ್ ಸಿನಿಮಾ. ಅಂದರೆ ಏಯ್ಟೀಸ್ ನೈಂಟೀಸಲ್ಲಿ ನಾವು ಆ ಥರದ ಕತೆಗಳನ್ನ ತುಂಬ ನೋಡ್ತಿದ್ವಿ. ಇವತ್ತಿಗೂ ಟೆಲಿವಿಷನಲ್ಲಿ ನಾಗರ ಪಂಚಮಿ ಬಗ್ಗೆ ಆಗಿರ್ಬೋದು, ಅಮ್ಮನವ್ರ ಬಗ್ಗೆ ಆಗಿರ್ಬೋದು, ಈ ದುರ್ಗಶಕ್ತಿ ಅಂತ ಸಿನಿಮಾಗಳೆಲ್ಲ ಇವತ್ತಿಗೂ ಬಂದರೆ ರಿಪೀಟ್ ಮೋಡಲ್ಲಿ ಜನ ನೋಡ್ತಾರೆ. ಎಲ್ಲೋ ಒಂದು ಕಡೆ ಇತ್ತೀಚಿನ ದಿನದಲ್ಲಿ ಅಂಥ ಸಿನಿಮಾಗಳು ಮರೆಯಾಗಿತ್ತು. ಅದರಲ್ಲೂ ಇದು ಮಾರಮ್ಮ ದೇವಿ ಕತೆ, ಹಿಸ್ಟ್ರಿನೂ ಬರುತ್ತೆ, ಜೊತೆಗೆ ಈಗಿನ ಒಂದು ಆ ದೇವಿಯ ದೇವಸ್ಥಾನ ಇರುವಂಥ ಊರಿನ ಕತೆ, ಅಲ್ಲಿನ ಜನರ ಕತೆ, ಒಂದು ಅಪ್ಪಟ ಕನ್ನಡ ಮಣ್ಣಿನ ಕತೆ ಸಿಂಹರೂಪಿಣಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ.
ಆ, ನನ್ನ ಲೆಕ್ಕಾಚಾರ ಇದು ನೋಡಿದ್ಮೇಲೆ ಇವ್ ದೇವಿನೇ ಇವ್ರ ಮುಂದೆ ಕರ್ಕೊಂಡು ಹೋಗ್ತಾರೆ, ಇನ್ಯಾರ್ದು ಬರೀ ಬ್ಲೆಸ್ಸಿಂಗ್ ಇದ್ರೆ ಸಾಕು, ಅಷ್ಟು ಪವರ್ಫುಲ್ ಆಗಿದೆ. ಆ, ಇಡೀ ತಂಡ ಅವರ ಶ್ರಮ ಇದ್ರಲ್ಲಿ ಕಾಣಿಸುತ್ತೆ. ಅದಾದ್ಮೇಲೆ ನಿರ್ಮಾಪಕರ ಸಿನಿಮಾ ಮೇಲಿನ ಪ್ರೀತಿ, ಆ ದೇವಿ ಮೇಲಿನ ಪ್ರೀತಿ, ಅದರ ನಂತರ ಟೆಕ್ನಿಷಿಯನ್ಸ್ ನಾನು ಹೇಳಲೇಬೇಕು, ಈ ಕಿರಣ್ ಅವರು, ಅದ್ರ ಜೊತೆಗೆ ಮ್ಯೂಸಿಕ್ ಆಕಾಶ್ ಬರೋ ಅವರು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸೌಂಡ್ ಎಫೆಕ್ಟ್ಸ್ ನನ್ನ ಎಲ್ಲ ಸಿನಿಮಾಗಳಿಗೂ ಯಾರೆಲ್ಲ ಕೆಲಸ ಮಾಡಿದ ಟೆಕ್ನಿಷಿಯನ್ ತುಂಬ ಖುಷಿ ಆಗುತ್ತೆ. ಒಂದು ಟೆಕ್ನಿಷಿಯನ್ ಈ ಮಟ್ಟದ ಆ, ಏನು ಇನ್ಪುಟ್ಗಳನ್ನು ಅವ್ರು ಕೊಟ್ಟವಾಗ ಔಟ್ಪುಟ್ಟಲ್ಲಿ ಈ ಮ ಈ ಮಟ್ಟದ ಒಂದು ವೈಬ್ರೇಷನ್ ಖಂಡಿತ ನಿಮ್ಮೆಲ್ಲರಿಗೂ, ನನಗೆ ಆದಂಥ ವೈಬ್ರೇಷನ್ ನಿಮ್ಗೆಲ್ಲರಿಗೂ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಖಂಡಿತ ಈ ಸಿನಿಮಾಕ್ಕೆ ಒಳ್ಳೇದಾಗತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಆಶೀರ್ವಾದ ಈ ಸಿನಿಮಾಗಳ ಮೇಲಿರಲಿ. ಹಾಗೆ ಇವರು ನಮ್ಮೊಂದು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ನಮ್ಮದು ಜರ್ನಿ, ಸಿನಿಮಾ ಸಿನಿಮಾ ಜರ್ನಿ. ಇವರು ಡೈರೆಕ್ಷನಲ್ಲಿ ನಾನು ಮ್ಯೂಸಿಕ್ ಮಾಡಬೇಕು ಅಂತ ಆ ಟೈಮಲ್ಲಿ ಓಡಾಡ್ಕೊಂಡು ಜರ್ನಿ ಸ್ಟಾರ್ಟ್ ಆಗಿದ್ದು. ಅಲ್ಲಿಂದ ವಿಧಿಲಿಖಿತ ಅಂದಂಗೆ ಕೆ ಜಿ ಎಫ್ ಅಲ್ಲಿ ಮತ್ತೆ ಪುನಃ ಒಟ್ಟಾದ್ವಿ. ಅದ್ರ ಮಿಡ್ಲಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಆ ಟೈಮಲ್ಲಿ ಸಾಹಿತ್ಯಗಾರರಾಗಿ ಅದು ಎಲ್ಲದು ಹೇಳಿದ್ರೆ ವಿಧಿಲಿಖಿತ ಅಷ್ಟೇ, ಆ, ಎಲ್ಲದು ಆಗ್ಬೇಕಂತ ಬರ್ದಿದ್ದು. ಅಂಜನಿ ಪುತ್ರದಿಂದ ನಾವು ಜ ಮತ್ ಪುನಃ ಜೊತೆ ಆಗಿದ್ದು. ಸೊ ಎಲ್ಲದು ದೇವರು ಬರ್ದಾಗಿ ಇವತ್ತು ಇಡೀ ಮಟ್ಟಕ್ಕೆ ಬೆಳವಣಿಗೆ ನಂಗೆ ನೋಡಿ ತುಂಬ ಖುಷಿ ಆಯಿತು. ಇದೇ ರೀತಿ ಆ, ಕಷ್ಟಪಡುವವರ ಪ್ರತಿಯೊಬ್ಬರಿಗೂ ಇದೇ ರೀತಿಯಾದಂಥ ಸಕ್ಸಸ್ ಸಿಗಲಿ.
ಸಿಂಹರೂಪಿಣಿ ಚಿತ್ರದ ಪೋಸ್ಟರ್ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಚಿತ್ರದ teaser A two music official YouTube channel ಅಲ್ಲಿ ಅವೈಲೇಬಲ್ ಇರುತ್ತೆ. ಒಂದು ಅದ್ಭುತವಾದ ಪೋಸ್ಟರ್ನ ತಾವು ಗಮನಿಸ್ತಾ ಇದ್ದೀರಿ. ಇತ್ತೀಚಿನ ದಿನಗಳಲ್ಲಿ ಮೂಡಿ ಬರ್ತಿರುವಂತಹ ಒಂದು ಪ್ರಾಮಿಸಿಂಗ್ ಭಕ್ತಿ ಪ್ರಧಾನ ಚಿತ್ರ ಸಿಂಹರೂಪಿಣಿ, ಕೆ ಎಂ ನಂಜುಂಡೇಶ್ವರ್ ಅವರ ನಿರ್ಮಾಣ.
ಕಿನ್ನಾಳ್ ರಾಜ್ ಅವರ ನಿರ್ದೇಶನ, ಆಕಾಶ್ ಪರ್ವ ಅವರ ಸಂಗೀತ, ಕಿರಣ್ ಕುಮಾರ್ ಅವರ ಛಾಯಾಗ್ರಹಣ ಚಿತ್ರಕ್ಕಿದೆ. ಅದ್ಭುತವಾಗಿರ್ಲಿದೆ ಅನ್ನುವಂತಹ ಒಂದು ಭರವಸೆನ ಹುಟ್ಟಿಸಿದೆ.
ಅದರಲ್ಲಿ ಒಂದು ಪುಟ್ಟ ಪಾತ್ರ ನಂದು, ಗೌಡ್ರ ಮಗಳು ಸಿಂಧು ಅನ್ ಅನ್ನುವಂಥ ಪಾತ್ರ, ಖಳನಾಯಕನ ಮಗಳ ಪಾತ್ರ ನಂದು. ತುಂಬ ಖುಷಿ ಇದೆ. ಕಿನ್ನಲ್ ರಾಜ್ ಸರ್ ಅವರ ನಿರ್ದೇಶನ, ಕಿನ್ನಲ್ ರಾಜ್ ಅವರ ಬರವಣಿಗೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಕೆ ಜಿ ಎಫ್, ಸಲಾರ್ ಹೇಳ್ತಾ ಹೋದರೆ ದೊಡ್ಡ ದೊಡ್ಡ ಸಿನಿಮಾಗಳ ದೊಡ್ಡ ದೊಡ್ಡ ಸೂಪರ್ ಹಿಟ್ ಹಾಡುಗಳ ರೈಟರ್ ಅವರು. ಇದಕ್ಕೂ ಕೂಡ ತುಂಬ ಅದ್ಭುತವಾಗಿ ಲಿರಿಕ್ಸ್ ಬರೆದಿದ್ದಾರೆ
ಸಿಂಹರೂಪಿಣಿ ಬಂದ್ಬಿಟ್ಟು ಒಂದು ಮಾರಮ್ಮ ದೇವಿ ಕುರಿತಾದಂಥ ಚಿತ್ರ. ಆ, ಶುಂಭ ನಿಶುಂಭ ಅನ್ನೋ ಒಂದು ಇಬ್ಬರು ರಾಕ್ಷಸನ ಸಂಹಾರ ಮಾಡೋಕ್ಕೆ ಪಾರ್ವತಿ ದೇವಿ ಏಳು ಅವತಾರಗಳನ್ನ ತಾಳಿ ಆ, ಅವ್ರನ್ನ ಸಂಹರಿಸ್ತಾರೆ. ಆ ಏಳನೇ ಅವತಾರನೇ ಮಾರಮ್ಮ. ಆಕೆ ಕುರಿತಂತ ಒಂದು ಮಹಿಮೆ ಪವಾಡಗಳು ಜೊತೆಗೆ ಇವಾಗಿನ ತಕ್ಕಂಗೆ ಒಂದು ಕಮರ್ಷಿಯಲ್ ಸಬ್ಜೆಕ್ಟು ಪ್ರತಿಯೊಬ್ಬರಿಗೂ ಒಂದು ರೀಚ್ ಆಗುತ್ತೆ, ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ ಅಂತ ಆ, ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಚಿತ್ರದಲ್ಲಿ ಸುಮಾರು ಒಂದು ಅರವತ್ತು ಜನ ಅಂದ್ರೆ ಮೇನ್ ಲೀಡ್ ಅಂತ ಹೇಳಕ್ ಹೊರಟಿದ್ದು, ಜೊತೆಗೆ ಸಣ್ಣ ಪುಟ್ಟ ಅಂತ ಹೇಳಿದ್ರು ಎಲ್ಲಾ ಕಲಾವಿದರು ಸೇರಿದ್ರು ನೂರ ಇಪ್ಪತ್ತೈದರಿಂದ ನೂರ ಐವ ಮೂವತ್ತು ಜನ ಇದ್ದಾರೆ ಟೋಟಲ್ ಸ್ಟಾರ್ ಕ್ಯಾಸ್ಟ್. ಒಂದು ಅಷ್ಟು ಜನ ಅಂದ್ರೆ ಒಬ್ರಿಬ್ರನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ತುಂಬಾ ಕಷ್ಟ ಪ್ರೊಡ್ಯೂಸರ್ಗೆ. ನನಗೆ ಕೇಳಿದಾಗೆಲ್ಲ ನಿಮ್ಗೆ ಇಂಥದ್ದು ಬೇಕು ಆರ್ಟಿಸ್ಟ್ ಅಂದ್ರೆ ಆಯ್ತು ಸರ್ ಅಂತಂದು ಹೇಳಿದ್ದಾರೆ. ಅಷ್ಟೊಂದು ಸಪೋರ್ಟ್ ಮಾಡಿದ್ರು ಪ್ರೊಡ್ಯೂಸರು. ಜೊತೆಗೆ ಈ ಕತೆ ಬಂದ್ಬಿಟ್ಟು ನಂದಲ್ಲ, ನಮ್ಮ ನಿರ್ಮಾಪಕರು. ಯಾಕಂದ್ರೆ ಅವರು ಆ ತಾಯಿ ಬಗ್ಗೆ ಅಷ್ಟೊಂದು ಕನಸು ತಗೊಂಡು ಅದು ಮಾಡಿದ್ರು. ಇದ್ರಲ್ಲಿ ಇನ್ನೂ ಒಂದು ವಿಶೇಷ, ಆ, ಹರೀಶ್ ರಾಯ್ ಸರ್ ಹೇಳಿದ್ರು, ಇಲ್ಲಿ ಸಿನಿಮಾದಲ್ಲಿ ನಾವು ಅನ್ಕೊಂಡಿದ್ದು ಯಾವುದೂ ಆಗಿಲ್ಲ, ಎಲ್ಲಾನು ಆ ತಾಯಿ ಆಶೀರ್ವಾದದಂಗೆ ಆಗಿದ್ದು. ನಾನು ಹೋಗಿದ್ದು ಈ ಸಿನಿಮಾಗೆ ಹಾಡುಗಳನ್ನು ಬರೆಯಕ್ಕಂತ ಹೋದವನು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಮಾಡ್ತಾ, ಇಲ್ಲ ಸರ್ ನೀವು ಚೆನ್ನಾಗಿರುತ್ತೆ ಬ- ಮಾಡಿ ಅಂತಂದು ಹೇಳಿದ್ರು. ಇಲ್ಲ ಸರ್ ನೀವೇ ಕತೆ ಮಾಡ್ತೀರಾ ನೀವೇ ಮಾಡಿ ಅಂತ ಹೇಳಿದ್ವಿ. ಡಿಸ್ಕಷನ್ ಮಾಡ್ತಾ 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 ಇಲ್ಲ ಡೈರೆಕ್ಟರ್ ನೀವೇ ಆಗಿ ಅಂತ ಹೇಳಿ ಅದಾದ್ಮೇಲೆ ಆಗಿದ್ದು. ಹಂಗಾಗಿ ಅದೆಲ್ಲ ತಾಯಿ ಆಶೀರ್ವಾದ ಅಂತ ಹೇಳ್ಬೋದು.
ನಮ್ಮ ನಿರ್ಮಾಪಕರು ನಂಜುಂಡೇಶ್ವರ ಸರ್, ದೊಡ್ಡ ದೈವ ಭಕ್ತರು ಅವರು, ಅಮ್ಮನವ್ರ ಭಕ್ತರು. ಈ ಥರದೊಂದು ಸಿನಿಮಾ ಮಾಡಬೇಕು ಅನ್ನೋದು ಅವ್ರದ್ದು ಬಹುದೊಡ್ಡ ಕನಸು. ಇವತ್ತು ನನ್ಸಾಗ್ತಾ ಇದೆ, ಸಿನಿಮಾ ಕಂಪ್ಲೀಟ್ ಆಗಿದೆ. ಡಿವೋಷನಲ್ ಸಿನಿಮಾಗಳು ಈಗ ಟ್ರೆಂಡ್ ಆಗ್ತಾ ಇದೆ, ಕಾಂತಾರ ಹಿಟ್ ಆಗ್ಬಿಡ್ತು ಅದಕ್ಕೆ ಬರ್ತಾ ಇದೆ ಅನ್ನೋಂಥ ಮಾತುಗಳಿರುತ್ತೆ. ಖಂಡಿತವಾಗ್ಲೂ ಹೌದು. ಅಂದರೆ ಈಗ ಕಾಂತಾರ ಬಂದಿದ್ದಕ್ಕೇನೆ, ಅದು ಅಷ್ಟು ದೊಡ್ಡ ಮಟ್ಟದ ಹಿಟ್ ಆಗಿದ್ದಕ್ಕೇನೆ ಒಂದು ಧೈರ್ಯ ನಿರ್ಮಾಪಕರಿಗೆ, ನಿರ್ದೇಶಕರಿಗೆಲ್ಲ. ಅಂದರೆ ಈ ಥರದ ಸಿನಿಮಾಗಳನ್ನು ಜನ ನೋಡ್ತಾರೆ, ನಮ್ಮ ಕತೆಗಳೇ ಸುಮಾರಿದಾವಲ್ಲ ಅಂತ. ಕರ್ನಾಟಕದ ಕತೆಗಳನ್ನೇ ನಾವು ಹುಟ್ ಹುಡುಕಿದ್ರೆ ಜಾನಪದ ಕತೆಗಳಾಗಿರ್ಬೋದು ಅಥವಾ ದೈವ ಕತೆಗಳಾಗಿರ್ಬೋದು, ಎಷ್ಟೋ ಇದೆ, ಪ್ರತಿಯೊಂದು ಪ್ರಾಂತ್ಯಕ್ಕೂ ಸಂಬಂಧಪಟ್ಟಿರುವಂಥ ದೇವ್ರ ಕತೆಗಳಿದೆ. ಸೊ ಅದನ್ನು ಒಂದು ಸಿನಿಮ್ಯಾಟಿಕ್ ಆಗಿ ಹೆಂಗೆ ಪ್ರೆಸೆಂಟ್ ಮಾಡ್ಬೋದು, ಎಂಟರ್ಟೈನ್ಮೆಂಟು ಹೆಂಗೆ ಕೊಡ್ಬೋದು.
ನಮ್ಮನ್ನು ಯಾಕೆ ಮಾಡಬೇಕು ದೇವಿ ಸಿನಿಮಾನೇ ಅನ್ನೋದಕ್ಕೆ ಸಿನಿಮಾ ನೋಡಿದ ಮೇಲೆ ಭವಿಷ್ಯ ಗೊತ್ತಾಗತ್ತೆ.
ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಅನುಭವಗಳಾಗಿರುತ್ತೆ. ಇವತ್ತು ನಾನು ನಿಂತ್ಕೊಂಡಿರೋದಕ್ಕೆ ಕಾರಣ ನನ್ನಮ್ಮ ತಾಯಿ. ತಾಯಿ ವಿರಾಜಮಾನವಾಗಿ ನಿಮ್ಮ ಪ್ರತಿ ಮನೆ ಮನೆಗಳಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಇವತ್ತು ನೀವು ದರ್ಶನ ಮಾಡಿದ್ದೀರಾ. ನಾಳೆ ರಿಸಲ್ಟ್ ಹೇಳಿ. ಪರೀಕ್ಷೆ ಮಾಡಬೇಡಿ, ಯಾಕೆಂದರೆ ಪರೀಕ್ಷೆ ಮಾಡಿ ತುಂಬ ಇದ್ದಾರೆ, ಕೆಟ್ಟದ್ದಲ್ಲ, ಆದರೆ ನಿಮ್ಮ ಅನುಭವನ ನೀವು ಫೀಲ್ ಮಾಡಿ. ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ತಾಯಿ ಅನುಭವ ಆಗಿ ಬಂದಿರತಕ್ಕಂಥವ್ರು. ತ್ರಿಮೂರ್ತಿ ತ್ರಿಶಕ್ತಿ ಸರ್ವಶಕ್ತಿ ಸ್ವರೂಪಿಣಿ ಗ್ರಾಮ ದೇವತೆ ಮಾರಮ್ಮ. ಮೂರು ದೇವತೆಗಳು, ಮೂರು ತ್ರಿಮೂರ್ತಿಗಳು. ಮುನ್ನೂರ ಮೂವತ್ತೇಳು ಕೋಟಿ ಏನು ನಾವು ದೇವರುಗಳಿದ್ದೀವಿ ದೇವರುಗಳಿದ್ದೀವಿ ಅಂತ ಹೇಳ್ತಾ ಇದೀವಲ್ಲ, ಮೂಲ ಬಂದ್ಬಿಟ್ಟು ತ್ರಿಮೂರ್ತಿಗಳು, ತ್ರಿಶಕ್ತಿ. ಇಲ್ಲಿ ಪ್ರತಿಯೊಬ್ಬರ ಕುಟುಂಬದಲ್ಲೂ ಒಂದೊಂದು ದೇವರು, ಗ್ರಾಮ ದೇವತೆ, ಕುಲದೇವರು ಅಂತ ಇರ್ತಾರೆ. ನೀವು ಯಾವ ದೇವಾನ್ ದೇವತೆಗಳಿಗೆ ಪೂಜೆ ಮಾಡಿದ್ರು ಸಹ ಆ ಮೂರು ಜನಕ್ಕೆ ಸೇರುತ್ತೆ. ಆ ಮೂರು ಜನ ಶಕ್ತಿನೇ ಗ್ರಾಮ ದೇವತೆ. ನಿಮ್ಮೂರಿನ ಗ್ರಾಮ ದೇವತೆ ನಿಮ್ಮ ಕುಲದೇವರಿಗೆ ಪೂಜೆ ಮಾಡಿ ನೀವು ಶ್ರೀಮನ್ ನಾರಾಯಣ ತಿರುಪತಿಯಲ್ಲೂ ನಿಮಗೆ ದರ್ಶನ ಸಿಗುತ್ತೆ. ನಿಮ್ಮ ಗ್ರಾಮ ದೇವತೆನ, ನಿಮ್ಮ ಕುಲದೇವರನ್ನ ಮರೆತು ಏನೇ ಮಾಡಿದ್ರು ಸುಮ್ಮನೆ ಹೋಗ್ತೀರಾ, ಒಂದು ಪ್ರವಾಸ ಮಾಡ್ಕೊಂಡ್ ಬರ್ತೀರಾ ಅಷ್ಟೆ. ಇದು ಕೇಳಲಿಕ್ಕೆ ಕೆಲವರು ನಂಬೋದು, ನಮ್ದ ಇರ್ಬೋದು. ನಾವು ಸೂರ್ಯದೇವನಿಗೆ ಭಗವಂತ ಸೂರ್ಯ ನಿನ್ ಅಂತ ನಮಸ್ಕಾರ ಮಾಡ್ತೀವಿ. ಕೆಲವರು ಗ್ರಹ ಹಾಗೆ ಅಂತಾರೆ, ಅವರವರ ನಂಬಿಕೆಗಳಿಗೆ ಬಿಟ್ಟಿತ್ತು. ಇಲ್ಲಿ ನಂಬಿಕೆ ಮಾತಾಡುತ್ತೆ. ಆ ತಾಯಿ ಪ್ರೀತಿ ಈ ಸಿನಿಮಾ ಬಂದ ಮೇಲೆ ನಿಮ್ಮನ್ನೆಲ್ಲ ನೀವೆಲ್ಲ ಯಾವ ರೀತಿ ನೋಡಿ ಆ ಅನುಭವನ ತಗೊಂಡು ನೀವು ಮಾತಾಡಕ್ ಶುರು ಆಗ್ತಿರಲ್ಲ, ಅವತ್ತು ಈ ನಿರ್ದೇಶಕ ನಿರ್ಮಾಪಕ ಏನೋ ಒಂದು ಹೇಳ್ದ ಅಂತ ಅವತ್ತು ನೀವು ಫೀಲ್ ಮಾಡಿ. ವಿಶೇಷವಾಗಿ ನಾನು ತುಂಬ ತಾಯಿಗೆ ಈ ಜನ್ಮದಲ್ಲಿ ಸಿನಿಮಾ ಒಂದು ಪ್ರಶ್ನೆ ಕೇಳಿದ್ರೆ ಏನಕ್ಕೆ ತಾಯಿ ಸಿನಿಮಾ ಮಾಡಬೇಕು ಅಂತ, ಮನುಷ್ಯರಾಗಿ ಹುಟ್ಟಿ ದೇವರು ನಮಗೆಲ್ಲ ಎಲ್ಲ ರೀತಿಯಾದ ಎಲ್ಲನೂ ದೇವರು ನಮಗೆ ಕೊಡ್ತಾ ಇರ್ತಾನೆ. ನಾವೇನ್ ಕೊಟ್ವಿ ದೇವ್ರಿಗೆ? ಚಿನ್ನದ ಕಿರೀಟ, ಒಡವೆ, ವೈಡೂರ್ಯ, ಆಸ್ತಿ, ಅಂತಸ್ತು ಏನು ಬೇಡ, ನಿಮ್ಮ ಪ್ರೀತಿ ಕೊಡಿ ಅಷ್ಟೇ. ನನ್ನ ಅನುಭವ ಹೇಳ್ತಾ ಇದ್ದೀನಿ. ಅಮ್ಮಾನಿ ಅಷ್ಟೇ. ನೀವು ಒಂದ್ ಹೆಜ್ಜೆ ಇಟ್ಟರೆ ಅಮ್ಮ ಎರಡು ಹೆಜ್ಜೆ ಇಡ್ತಾರೆ.
ಇದರಲ್ಲಿ ಒಂದು ಲವ್ ಸ್ಟೋರಿನೂ ಇದೆ, ನಂದೇ ಲವ್ ಸ್ಟೋರಿ ಇದೆ, ಬಹಳ ಅದ್ಭುತವಾಗಿದೆ. ತುಂಬ ಎದುರು ನೋಡ್ತಾ ಇರೋದು ನಾನು. ನನ್ನ ಮೇಲೆ ಒಂದು ಹಾಡು ಬರ್ದಿದ್ದಾರೆ ಸರ್, ಬಂಗಾರದ ಗೊಂಬೆ ಅಂತ. ಕಿನ್ನಾಳ್ ರಾಜ್ ಸರ್ ಬರ್ದಿರೋ ಹಾಡು ಅಂದರೆ ಅದರಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಆ್ಯಕ್ಚುಲಿ ಲಕ್ಕಿ ಇರಬೇಕು. ಅದಕ್ಕೆ ಕಾಯ್ತಾ ಇದ್ದೀನಿ ನಾನು ಯಾವಾಗ ನನ್ನ ಸಾಂಗ್ ರಿಲೀಸ್ ಮಾಡ್ತಾರೆ ಅಂತ. ಇನ್ನು ಡಿವೋಷ್ನಲ್ ಸಿನಿಮಾಗಳು ಅಂದ ತಕ್ಷಣ ನಮಗೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಏನಂತಾರೆ, ನಾವು ಪಾತ್ರ ಆಗಿ ಅಭಿನಯ ಮಾಡ್ತಾಯಿದ್ರು ಕೂಡ ಆ ಒಂದು ಶಕ್ತಿ ಸ್ಥಳಗಳಲ್ಲೇ ನಾವು ಇರ್ತೀವಿ, ಆ ಸ್ಥಳದಲ್ಲೇ ನಾವು ಪರ್ಫಾರ್ಮ್ ಮಾಡ್ತಾ ಇರ್ತೀವಿ, ಅಲ್ಲೇ ಶೂಟ್ ನಡೀತಾ ಇರುತ್ತೆ. ಕ್ಲೈಮ್ಯಾಕ್ಸ್ ಶೂಟ್ ದಿನ ನಮ್ಗೆ ಆ್ಯಕ್ಚುಲಿ ಕ್ಲೈಮ್ಯಾಕ್ಸ್ನ ಕಂಪ್ಲೀಟಾಗಿ ನಾವು ಅಂದ್ಕೊಂಡಂಗೆ ಕಂಪ್ಲೀಟ್ ಮಾಡೋದಕ್ಕೆ ಆಗಲೇ ಇಲ್ಲ, ಆ ಥರದ ಇನ್ಸಿಡೆಂಟ್ಗಳಾಗಿದೆ. ನಾನು ಜಾಸ್ತಿ ಹೇಳಲ್ಲ, ನಾನು ಹೇಳಿದೆ ದುರ್ಗಾಶಕ್ತಿದ ಎಕ್ಸಾಂಪಲ್ ತೊಗೋತೀನಿ ನಾನು. ಅಲ್ಲಿ ನೀವು ಸಿನಿಮಾ ಮುಗಿದ್ಮೇಲೆ ಒಂದಷ್ಟು ರಿಯಲ್ ಇನ್ಸಿಡೆಂಟ್ಸ್ನ ತೋರಿಸ್ತಾರೆ ನಿಮಗೆ ಸಿನಿಮಾ ಆದಮೇಲೆ, ಟೆಲಿವಿಷನಲ್ಲೇ ನೋಡಿರ್ಬೋದು. ಆ ಥರ ನಾವು ತೋರಿಸಿದ್ರೆ ಒಂದು ದೊಡ್ಡ ಅರ್ಧ ಗಂಟೆ ಅದಕ್ಕೆ ಇಡ್ ಎತ್ತಿಡಬೇಕು, ಅಷ್ಟು ನಡೆದಿದೆ. ಒಂದು ಗಟ್ ಫೀಲಿಂಗ್ ಮೇಲೆ ಈ ಸಿನಿಮಾ ಒಪ್ಕೊಂಡಿದ್ದು, ಬಟ್ ಮಾಡ್ತಾ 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 ಓಕೆ, ಇದರ ಒಂದು ನಾನು ಭಾಗ ಆಗಿರೋದು ನನ್ನ ಪುಣ್ಯ ಅನ್ ಅನ್ ಅನ್ನುವಂಥ ಒಂದು ಭಾವನೆ. ಹಾಗೆ ತುಂಬ ಜನಕ್ಕೆ ತುಂಬ ಥರದ ಎಕ್ಸ್ಪೀರಿಯನ್ಸ್ ಆಗಿದೆ. ಫಾರ್ ಎಕ್ಸಾಂಪಲ್, ಕಾಂತಾರ ಶೂಟ್ ಟೈಮಲ್ಲೂ ಶೂಟೆಲ್ಲ ಮುಗಿದ ಮೇಲೆ ಆ ಸಿನಿಮಾ ಹಿಟ್ ಆದಮೇಲೆ ಒಂದಷ್ಟು ವಿಷಯಗಳು ಅಲ್ಲಿ ಆ್ಯಕ್ಟ್ ಮಾಡಿರೋರು ಟೆಕ್ನಿಷಿಯನ್ಸ್ ಎಲ್ಲ ನಿಮ್ಗೆ ಹೇಳ್ತಿದ್ರು, ಹಿಂಗಾಯಿತು ಹಂಗಾಯಿತು ಅಂತ. ಆ ಥರದ್ದು ಎಷ್ಟೋ ಸಿನಿಮಾಗಳು, ಡಿವೋಷ್ನಲ್ ಸಿನಿಮಾ ಆಗಲಿ ಅಥವಾ ಹಾರರ್ ಸಿನಿಮಾ ಆಗಲಿ, ಎಫೆಕ್ಟ್ ಇರುವಂಥ ಪ್ಲೇಸಲ್ಲೇ ನಾವು ಹೋಗಿ ಶೂಟ್ ಮಾಡ್ತೀವಿ ಅಂದಾಗ ಖಂಡಿತವಾಗ್ಲೂ ಅದ್ರ ಎಫೆಕ್ಟ್ ನಮಗೆಲ್ರಿಗೂ ತೋರಿಸಿರುತ್ತೆ. ಆ ಥರದ್ದು ತುಂಬ ನಡೆದಿದ್ದಾವೆ ಆ್ಯಂಡ್ ನಾವು ಅದನ್ನೆಲ್ಲ ಶೂಟ್ ಮಾಡಿದ್ದೀವಿ, ಅದೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀವಿ ಮುಂದೆ.
ದೇವಿ ದರ್ಶನ ಆಗೋಯ್ತು, ನನಗೂ ಒಂದು ಜೀವನದಲ್ಲಿ ಒಂದು ದೇವಿಯ ಒಂದು ಆವೇಶ ಆಗುವಂಥ ಪಾತ್ರ ಮಾಡಬೇಕು ಅಂತ ಆಸೆ ಸರ್ ಅಂತ ಅಂದೆ ಅಂದಿದ್ದೆ ನಾನು. ಈ ಫಿಲ್ಮ್ ಬಗ್ಗೆ ನಂಗೆ ಗೊತ್ತಿಲ್ಲ. ಆವಾಗ ನಿರ್ದೇಶಕರು ನಿಮ್ಮ ಇಬ್ಬರು ಹೇಳಿದಿಷ್ಟೇ, ಸರ್ ನಾವು ನಿಮ್ಮನ್ನು ಈ ಚಿತ್ರದಲ್ಲಿ ವಿಲನ್ಗಾಗಿ ಬಂದಿರೋದು ಮಾತಾಡೋಕ್ಕೆ. ಬರ್ತಾ ಇರಬೇಕಾದ್ರೆ ಅಮ್ಮನ ಅಲ್ಲಿ ಊರಿಂದ ಅಮ್ಮನದು ಒಂದು ಇದು ಬಂತು, ನನ್ನ ಯಾರೋ ನನ್ನನ್ನು ಹಿಂದೆ ಪೂಜಿಸ್ತಿದ್ದ ಅವನು ಇವತ್ತು ಸಿಗ್ತಾನೆ, ಅವನನ್ನೇ ಈ ಪಾತ್ರಕ್ಕೆ ನೀವು ಹಾಕೋಬೇಕು ಅಂತ ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಬಂದಿದೆ ಅಂಥೇಳಿ ನನಗೆ ಒಂದು ಪ್ರಸಾದವನ್ನು, ಅಮ್ಮನ ಪ್ರಸಾದವನ್ನು ಕೊಟ್ಟರು. ಆವತ್ತಿನ ಈಗಲೂ ನನಗೆ ಮಾತಾಡ್ತಿದ್ರೆ ಕೂದಲು ನಿಂತ್ಕೊಂಡ್ಬಿಡ್ತದೆ. ಯಾಕಂದರೆ ಇದೊಂದು ಬರೇ ಸಿನಿಮಾ ಮಾತ್ರ ಅಲ್ಲ, ಕೆಲವು ಹೃದಯಗಳಿಗೆ ತುಂಬ ಹತ್ತಿರವಾದ ಒಂದು ಭಾವನೆ ಕೂಡ ಇದರಲ್ಲಿ ಇದೆ. ಜೊತೆಯಲ್ಲಿ ನಾನು ಈ ಅಮ್ಮನ ಪಾತ್ರ ಅವತ್ತು ಆವೇಶ ದಿನ ಮಾಡಬೇಕಾದ್ರೆ ನನ್ನ ತಲೆ ಮೇಲೆ, ಅಂದರೆ ಒಂದು ನನ್ನ ನಾನು ಕೂತ ಜಾಗದಲ್ಲಿ ಹಿಂದೆ ಒಂದು ಗೋಡೆ ಇದೆ, ಅದರ ಮೇಲೆ ಒಂದು ಆಂಜನೇಯ ಬಂದು ಕೂತಿದ್ದ. ಏನು ಗೊತ್ತಿಲ್ಲ, ಅಂದರೆ ಈ ಸತ್ಯ ಕಾಣುವವನಿಗೆ ಎಲ್ಲ ಸತ್ಯ ಕಾಣ್ತಾ ಇರ್ತದೆ ಈ ಜೀವನದಲ್ಲಿ ಪ್ರತಿಯೊಬ್ಬನಿಗೂ. ಎಲ್ಲಾದರೂ ಅವನು ಸತ್ಯ ಹುಡುಕ್ಬೇಕು ಅಥವಾ ಸತ್ಯ ಅವನ ಒಳಗಡೆ ಇದ್ದಾಗ ಪ್ರತಿಯೊಂದು ಕಡೆಯಲ್ಲೂ ಅವನಿಗೆ ಸತ್ಯ ಎಂಬುದು ಕಾಣ್ತದೆ ಎಂಬುದಕ್ಕೆ ನನಗೆ ಕೆಲವೊಂದು ಇಲ್ಲಿ ಒಂದು ಈ ಸಿನಿಮಾ ಮಾಡಬೇಕಾದ್ರೆ ಒಂದು ಸಾಕ್ಷಿ ಸಿಕ್ಕಿದೆ.
ಈ ಸಿನಿಮಾ ನೋಡ್ತಾ ಇದ್ರೆ ಒಂದ್ ರೀತಿ ಎರಡು ಶೇಡ್ ಇದೆ. ಒಂದು ಪ್ರೆಸೆಂಟ್ ಕತೆ ಅಂದ್ರೆ ಇನ್ನೊಂದು ಹಿಂದೆ ಪೌರಾಣಿಕ ಶೇಡ್ ಇದೆ. ಸರ್ ಲುಕ್ ಕೂಡ ಅದೇ ರೀತಿ ಇತ್ತು, ಕಿವಿಗೇನೋ ಸ್ವಲ್ಪ ಟಿಕ್ಕಿ ಹಾಕಿರೋ ತರ. ಸರ್ ತಾವು ಮಾತನಾಡಿ.
ಮೊದಲನೇದಾಗಿ ನನಗೆ ಭಾಳ ಹೆಮ್ಮೆ ಅನ್ಸೋದು ಇದೊಂದು ದೇಸಿ ಸಿನಿಮಾ ಅಂತ. ಯಾಕಂದರೆ ನಮಗೊಂದು ಒಂದು ಥರದ ಏನು ಪೂರ್ವಗ್ರಹ ಬೆಳೆದ್ಬಿಟ್ಟಿದೆ. ನಾವು ವಿದೇಶಿ ಕಥೆಗಳನ್ನು ಅಥವಾ ವಿದೇಶಿ ಅಥವಾ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಮಾಡಿದ್ರೆ ಮಾತ್ರ ದೊಡ್ಡದು ಅಂತ ಇಲ್ಲ. ನಮ್ಮತನವನ್ನು ನಮ್ಮ ದೇಸಿ ಸಿನಿಮಾ ಮಾತ್ರ ಮಾಡಿದ್ರೆ ಮಾತ್ರ ದೊಡ್ಡದು. ಆ ದೆಸೆಯಲ್ಲಿ ಕಿನ್ನಾಳ್ ರಾಜ್ ಅವರಿಗೆ ನಾನು ಆಭಾರಿಯಾಗಿದ್ದೀನಿ. ಆ, ಈ ಸಿನಿಮಾದಲ್ಲಿ ನಂದು ಎರಡು ಶೇಡೆಡ್ ಕ್ಯಾರೆಕ್ಟರ್ ಇದೆ, ಅದೆಲ್ಲೂ ನಾವು ರಿವೀಲ್ ಮಾಡೋಂಗಿಲ್ಲ. ನನ್ನ ಮೇಲೆ ಒಂದು ಹಾಡು ಕೂಡ ಚಿತ್ರೀಕರಿಸಿದ್ದಾರೆ, ಬಹಳ ಚೆನ್ನಾಗಿದೆ ಸಾಹಿತ್ಯ. ಒಂದು ಹೇಳ್ಬೋದು, ಆ ಸಿಂಹರೂಪಿ ನನ್ನ ತಂದೆ ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಬೋದು. ಬಹಳ ಚೆನ್ನಾಗಿದೆ. ಎಲ್ಲ ನಾವು ಮೈಕಲ್ಲಿ ಹೇಳ್ಬಿಟ್ರೆ ನೋಡೋದಾದ್ರೂ ಏನು. ಹಾಗಾಗಿ ಸೌಹೃದಯರು ನೀವೆಲ್ಲರೂ ಇಲ್ಲಿ ಸೇರಿದ್ದೀರಿ, ದಯವಿಟ್ಟು ನಿಮ್ಮತನವನ್ನು ಉಳಿಸ್ಕೊಳ್ಳೋ ಸಿನಿಮಾಗಳತ್ತ ನೀವು ಒಲವು ತೋರಿಸಿ. ಯಾವುದೇ ಕನ್ನಡ ಸಿನಿಮಾ ಚೆನ್ನಾಗಿ ಮಾಡಿ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ನಿಮ್ಮವನ್ನು ಕರ್ಕೊಂಡು ಬನ್ನಿ. ಪೂರ್ವಗ್ರಹ ಇಟ್ಕೊಳ್ಬೇಡಿ, ಸಿನಿಮಾ ಅಂದ್ರೆ ಚೆನ್ನಾಗಿರೋಲ್ಲ, ಚಿತ್ರರಂಗ ಅಂದ್ರೆ ಕೆಟ್ಟದಾಗಿದೆ ಅಂತ. ಅದು ಕೆಲವು ಕೆಲವರು ಕೆಲವ್ರ ಥರ ಬಿಂಬಿಸ್ತಾರೆ. ಆದ್ರೆ ಯಾವುದೇ ಹಣ್ಣನ್ನು ನಾವೇ ತಿಂದು ರುಚಿ ನೋಡಿದಾಗ ಮಾತ್ರ ನಮ್ಮ ನಾಲ್ಗೆಗೆ ಸ್ವಾದ ಗೊತ್ತಾಗುತ್ತೆ. ಹಾಗಾಗಿ ಬೇರೆಯವರ ಅಭಿರುಚಿಯನ್ನು ನಿಮ್ಮ ಮೇಲೆ ಏರ್ಕೊಳ್ಳೋಕೆ ಹೋಗ್ಬೇಡಿ, ಬೇರೆಯವರ ಅಭಿಪ್ರಾಯನ ನಿಮ್ಮ ಮೇಲೆ ಏರ್ಕೋಬೇಡಿ. ದಯಮಾಡಿ ನೀವು ಅದನ್ನು ಅನುಭವಿಸಿ, ಅನುಭವಿಸಿ ಮತ್ತು ಇನ್ನೊಬ್ಬರಿಗೆ ಅದನ್ನ ಅನುರಣಿಸೋ ಥರ ಮಾಡಿ ಅಂತ ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಫಸ್ಟ್ ಟೈಮ್ ನಾನು ಡಿವೋಷನಲ್ ಬ್ಯಾಕ್ಡ್ರಾಪ್ ಇರ್ತಕ್ಕಂಥ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದು. ನನ್ನ ಪಾತ್ರ ದೇವಿಯ ಭಕ್ತ, ಆರಾಧಕ. ಆಲ್ಮೋಸ್ಟ್ ಸೀನ್ಗಳೆಲ್ಲನೂ ಹೀರೋ ಜೊತೆನೇ ಇದೆ. ಮಜವಾಗಿದೆ, ಗಂಭೀರವಾಗೂ ಇದೆ, ಎಮೋಷ್ನಲ್ ಆಗೂ ಇದೆ, ಎಲ್ಲರಿಗೂ ಕನೆಕ್ಟ್ ಆಗೋ ರೀತಿ ಸನ್ನಿವೇಶಗಳಿವೆ. ನಿಜವಾಗ್ಲೂ ಆ, ಬಹಳ ಭಾವನಾತ್ಮಕ ಆಗೋದಂತೂ ಖಂಡಿತ ಸಿನಿಮಾ. ಒಂದು ಡಿವೋಷ್ನಲ್ ಸ್ಕ್ರಿಪ್ಟ್ನ ಎಂಟರ್ಟೈನ್ಮೆಂಟ್ ಆ್ಯಡ್ ಮಾಡಿ ಒಂದು ಕಮರ್ಷಿಯಲ್ ಪ್ಲಾಟ್ಫಾರ್ಮಿಗೆ ತಂದಿರೋ ಕಿನ್ನಾಳ್ ಸರ್ ನಿಜವಾಗ್ಲೂ ಗ್ರೇಟ್ ಸರ್. ನಿಜವಾಗ್ಲೂ ಆ ಸ್ಕ್ರೀನ್ ಪ್ಲೇ ಕೇಳಿದಾಗ ಒಂದು ವೈಬ್ರೇಷನ್, ಕತೆ ಕೇಳಿದಾಗಲೇ ಒಂದು ವೈಬ್ರೇಷನು, ಈ ಟೀಸರ್ ನೋಡ್ತಿದ್ದಾಗ ಒಂದು ವೈಬ್ರೇಷನು. ಸಿನಿಮಾದಲ್ಲಿ ಶಕ್ತಿ ಇದೆ, ಡೆಫಿನೆಟಾಗಿ ಸಕ್ಸಸ್ ಆಗುತ್ತೆ ಅಂತ ನಂಬಿದ್ದೀನಿ ಸರ್.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್, ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಅನ್ಕೊಂಡಿದ್ದು ಒಂದು ಐದು ನಿಮಿಷ ಬಂದು ಕಾಣಿಸ್ಕೊಂಡ್ರು ಕೂಡ ಜನಗಳ ಮನಸ್ಸಲ್ಲಿ ನಿಲ್ಲಬೇಕು ಅನ್ನೋ ಒಂದು ಇಂಟೆನ್ಷನ್ ಮಾತ್ರ ನನ್ನ ಹತ್ರ ಇದ್ದಿದ್ದು. ನಾನು ಹಂಗೂ ಸರ್ ಹತ್ರ, ಪ್ರೊಡ್ಯೂಸರ್ ಸರ್ ಹತ್ರ ಕೇಳಿದೆ, ಸರ್ ಈ ಈ ಪಾತ್ರಕ್ಕೆ ತುಂಬ ತೂಕ ಇದೆ, ನನ್ನ ಕೈಲಿ ಆಗುತ್ತಾ, ಆ ಭಾರ ನನ್ನ ಕೈಲಿ ಹೊರಕ್ಕಾಗತ್ತಾ ಅಂತ ಕೇಳಿದೆ. ಸಾಗರ್ ನೀವು ಮೇಕಪ್ ಹಾಕಿ ಜಸ್ಟ್ ನೀವು ಸ್ಪಾಟಿಗೆ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ತನಕನೂ ಭಯನೇ ಇತ್ತು, ಸಿಕ್ಕಾಪಟ್ಟೆ ಆಗ್ತಿರ್ಲಿಲ್ಲ. ಶೂಟಿಂಗ್ ನಾಳೆ ಸ್ಟಾರ್ಟ್ ಆಗ್ಬೇಕಂದ್ರೆ ಇವತ್ತು ಕೇಳಿದೆ, ಸರ್ ಇನ್ನೂ ಚಾನ್ಸ್ ಇದೆ ಸರ್, ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇದೆ, ಟ್ರೈ ಮಾಡಿ ಸರ್ ಅಂತ. ಇಲ್ಲ ಸಾಗರ್, ಖಂಡಿತವಾಗ್ಲೂ ಆಗುತ್ತೆ, ಸುಮ್ಮನೆ ನೀವು ಬನ್ನಿ ಮೇಕಪ್ ಹಾಕಿ ಅಂತ. Thank you so much sir, ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಲೈಫಲ್ಲಿ ಋಣಿಯಾಗಿರ್ತೀನಿ. ಹಾಗೆ ನನ್ನನ್ನು ತಡ್ಕೊಂಡಿದ್ದಕ್ಕೆ ಕಿನ್ನಾಳ್ ರಾಜ್ ಸರ್ ತುಂಬ ಕಾಟ ಕೊಟ್ಟಿದ್ದೀನಿ. Thank you so much sir.
ನಾನು ಫಸ್ಟು ನನಗೆ ಅವಕಾಶ ಮಾಡಿಕೊಟ್ಟ, ಸಿನಿಮಾದಲ್ಲಿ ನಟನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಡೇಶ್ ಇಲ್ಲೇ ಇದ್ದಾರೆ. ಜೆಂಟ್ಲ್ಮ್ಯಾನ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದರು. ಅದಾದಮೇಲೆ ನಮ್ಮ ರವಿ ಬಸ್ರೂರ್ ಸರ್ ಡೈರೆಕ್ಷನಲ್ಲಿ ಕಡಲನ್ನ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟರು. ಅದಾದಮೇಲೆ ಕಿರಣ್ ಸೂತ್ರಧಾರಿ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟರು. ಅದಾದ ನಂತರ ನಮ್ಮ ಕಿನ್ನಾಳ್ ರಾಜ್ ಅವರು, ನಾನು ಈ ಸಿನಿಮಾದಲ್ಲಿ ಖಳನಟನಾಗಿ ಮಾಡಿದ್ದೀನಿ. ಸೊ ನನಗೆ ಕಿನ್ನಾಳ್ ರಾಜ್ ಹೇಳ್ತಿದ್ರು ಯಾವಾಗಲೂ, ತುಂಬ ಪವರ್ಫುಲ್ ಅಪ್ಪ ತಾಯಿ, ಆ ತಾಯಿ ಬಗ್ಗೆ ಜಾಸ್ತಿ ತುಂಬ ಭಕ್ತಿಯಿಂದ ಸಿನಿಮಾ ಮಾಡಬೇಕು. ಫೈಟಿಂಗಲ್ಲಿ ನನಗೊಂದು ಇನ್ಸಿಡೆಂಟ್ ಆಯಿತು. ಅವರು ಮೊಟ್ಟೆ ತಿನ್ಬೇಡ ಅಂದಿದ್ರು, ನಾನ್ ವೆಜ್ಜ. ನಾನು ತಿನ್ಬಿಟ್ಟು ಬಂದೆ, ಅಲ್ಲೇ ಸ್ಪಾಟಲ್ಲಿ ರಿಸಲ್ಟ್ ಬಂತು ನನಗೆ. ತಾಯಿದೇನು ಅಂತ ಗೊತ್ತಾಯಿತು ಪವರು.
ಸ್ಪಾಟಲ್ಲಿ ರಿಸಲ್ಟ್ ಬಂದಾಗ್ಲೇ.
ನಾನು ನಿಮ್ಮ ಕಿನ್ನಾಳ್ ರಾಜ್, ಸಿನಿಮಾ ಸಾಹಿತಿ, ಇವಾಗ ನಿರ್ದೇಶಕನಾಗಿ ಮತ್ತೊಂದು ಪ್ರಯತ್ನ. ಸಿಂಹರೂಪಿಣಿ ಅಂತ ಒಂದು ಸಿನಿಮಾ, ಒಂದು ಆದಿಶಕ್ತಿ ಮಾರಮ್ಮ ದೇವಿಯ ಬಗ್ಗೆ ಕುರಿತಂಥ ಒಂದು ಭಕ್ತಿ ಪ್ರಧಾನ, ಜೊತೆಗೆ ಕಮರ್ಷಿಯಲ್ ಎಲಿಮೆಂಟೆಡ್ ಒಂದು ಒಂದು ಕಮರ್ಷಿಯಲ್ ಇರುವಂಥ ಚಿತ್ರ. ನಿಮಗೆ ಪಕ್ಕಾ ಎಂಟರ್ಟೈನ್ಮೆಂಟ್ ಕೊಡುತ್ತೆ ಸಿನಿಮಾ. ಜೊತೆಗೆ ಭಕ್ತಿ, ಆ ತಾಯಿ ದೇವಿಯ ಕುರಿತಾದಂಥ ಒಂದು ಪವಾಡಗಳು, ಆಕೆ ಯಾವ ಕಾರಣಕ್ಕಾಗಿ ಭೂಮಿಗೆ ಬಂದಳು, ಆಕೆ ಪವಾಡಗಳೇನು, ಆಕೆ ನಂಬಿದ್ರೆ ಏನಾಗುತ್ತೆ ಅನ್ನೋದು ಡೀಟೇಲಿಂಗನ್ನು ಈ ಚಿತ್ರದಲ್ಲಿ ಹೇಳಿದ್ದೀವಿ.
ಸಿಂಹರೂಪಿಣಿ ಎಂಬ ಚಿತ್ರನ ಚಲನಚಿತ್ರದ ನಿರ್ಮಾಪಕ ಹಾಗೂ ಶ್ರೀಚಕ್ರ ಸಂಸ್ಥೆಯಿಂದ ಇದೊಂದು ಮೊದಲ ಚಿತ್ರವನ್ನು ಭಾಳ ಅಚ್ಚುಕಟ್ಟಾಗಿ ಬಹಳ ಶ್ರದ್ಧಾ ಭಕ್ತಿಯಿಂದ ಮಾಡಿರ್ತಕ್ಕಂತಹ ಸಿನಿಮಾ. ಈ ಸಿನಿಮಾದಲ್ಲಿ ಸುಮಾರು ನೂರ ಇಪ್ಪತ್ತೈದು ಜನ ಹಿರಿಯ ಕಿರಿಯ ಕಲಾವಿದರು ಸೇರಿ ಮಾಡಿರ್ತಕ್ಕಂತಹ ಸಿನಿಮಾ.
ಈ ಮೂವಿ ವಿಶೇಷತೆ ಏನು ಅಂದರೆ, ಮಾರಮ್ಮ ದೇವಿ ಭಕ್ತರು ಯಾರು ಯಾರು ಇದ್ದೀರೋ ಅವ್ರಿಗೆಲ್ರಿಗೂ ಒಂದು ಹಬ್ಬ ಈ ಮೂವಿ. ಸೊ ಮಾರಮ್ಮ ದೇವಿ, ಯರಪ್ಪನಹಳ್ಳಿ ಮಾರಮ್ಮ ದೇವಿಯವರ real story, almost real story ಈ ಮೂವಿ. ಸೊ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೀವಿ. ನಾಲ್ಕು ಸಾಂಗ್ ಇದೆ ಇದರಲ್ಲಿ, ನಾಲ್ಕು ಸಾಂಗ್ ಕಂಪೋಸ್ ಮಾಡಿದ್ದೀನಿ ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ನಾನು ಮಾಡಿದ್ದೀನಿ. ಸೊ ಕಿನ್ನಾಳ್ ರಾಜ್ ಸರ್ ಡೈರೆಕ್ಟ್ ಮಾಡಿದ್ದಾರೆ and he has written very nice lyrics for all the four songs. One of the rarest movie and ಭಾಳ ಚೆನ್ನಾಗಿ ಬಂದಿರೋ ಮೂವಿ. ದಯವಿಟ್ಟು ಈ ಮೂವಿನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ಈ ಸಿನಿಮಾದಲ್ಲಿ ನಾನು ದೇವಿ ಪಾತ್ರ ಅಭಿನಯಿಸಿದ್ದೀನಿ. ಬೇರೆ ಸಿನಿಮಾದಲ್ಲಿ ನಾನು ಬೇರೆ ಬೇರೆ ಪಾತ್ರಗಳನ್ನು ಅಭಿನಯಿಸಿದ್ದೆ, ಬಟ್ ದೇವಿ ಪಾತ್ರ ಈ ಮೂವಿನಲ್ಲಿ ಮಾಡಿದ್ದು ತುಂಬಾ ಖುಷಿ ಆಗ್ತಾ ಇದೆ.
ಸಿಂಹರೂಪಿಣಿ ಚಿತ್ರದಲ್ಲಿ ನನ್ನೊಂದು ಒಂದು ಒಳ್ಳೆ ಪಾತ್ರ, ಹೀರೋ ಮಾವನ ಪಾತ್ರ. ಮಾವ ಅಂದ ತಕ್ಷಣ ತುಂಬ ಏಜ್ ಅಲ್ಲ, ಫ್ರೆಂಡ್ಸ್ ಥರ ಇರೋವಂಥ ತುಂಬ ಲವಲವಿಕೆಯಿಂದ ಇರತಕ್ಕಂಥ ಒಂದು ಕ್ಯಾರೆಕ್ಟ್ರು. ತುಂಬ ಮಜಾ ಕೊಟ್ಟಿದೆ. ಸಿನಿಮಾ ವಿಶೇಷತೆ ಏನಪ್ಪ ಅಂತಂದರೆ, ಇದು ಮೂಲತಃ ಒಂದು ಡಿವೋಷ್ನಲ್ ಬೇಸ್ಡ್ ಮೂವಿ. ಕೆಲವು ಕ ಸತ್ಯಗಳನ್ನು ಆಧಾರವಾಗಿಟ್ಕೊಂಡು ಮಾಡಿರತಕ್ಕಂಥ ಸಿನಿಮಾ.
ಸಿಂಹರೂಪಿಣಿ ಸಿನಿಮಾದಲ್ಲಿ ಹೀರೋ ಸ್ನೇಹಿತನ ಪಾತ್ರ ಮಾಡಿದ್ದೀನಿ. ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಈ ಹಿಂದೆ ಸಾಕಷ್ಟು ಸಿನಿಮಾಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿರ್ಬೋದು, ಗ್ಯಾಂಗ್ ಆರ್ಟಿಸ್ಟ್ ಆಗಿರ್ಬೋದು, ಯಾಕಂದ್ರೆ ಒಂದು ಚಿಕ್ಕ ಹಂತದಿಂದ ಬೆಳ್ಕೊಂಡು ಬಂದಾಗ ನಮ್ಮ ಹಿಟ್ಲರ್ ಸಿನಿಮಾದ ನಾಯಕ ನಟರಾದಂತಹ ಮಿಸ್ಟರ್ ಲೋಹಿತ್ ಆರವ್ ಅವರು ನಮಗೆ ಸಿ ಹಿಟ್ಲರ್ ಸಿನಿಮಾದಲ್ಲಿ ಚಾನ್ಸ್ ಕೊಡಿಸಿದ್ರು. ಆ ಒಂದು ನಿಟ್ಟಿನಲ್ಲಿ ಆ ಸಿನಿಮಾ ಡೈರೆಕ್ಟ್ರು ಕಿನ್ನಾಳ್ ರಾಜ್ ಸರು ಅದೇ ಒಂದು ಮಾರ್ಗದರ್ಶನದ ಪ್ರಕಾರ ನಾವು ಇವತ್ತೊಂದು ದಿವಸ ಆರವ್ ಲೋಹಿತ್ ಅವ್ರನ್ನ ಯಾವುದೇ ಕಾರಣಕ್ಕೂ ಮರೆಯಂಗಿಲ್ಲ. ಯಾಕೆ ಅಂದರೆ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ ಆರವ್ ಲೋಹಿತ್ ಅವರು. ಹಾಗೆ ನಮ್ಮ ಕಿನ್ನಾಳ್ ರಾಜ್ ಸರು ತುಂಬ ಖುಷಿಯಾಗುತ್ತೆ.
ಆರವ್ ಲೋಹಿತ್ ಅಂತ ಹೇಳಿ ಈ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡಿದ್ದೀವಿ, ಮೈನ್ ವಿಲನ್ನು. ಸೊ ಇದು ನಂದು ಐದನೇ ಮೂವಿ, ಸಿಂಹರೂಪಿಣಿಲಿ ಮೈನ್ ವಿಲನ್ ಆಗಿ ಮಾಡಿದ್ದೀವಿ. ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ ಪಾತ್ರ, ಹಾಗೂ ಸಿನಿಮಾನೂ ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ಇದರಲ್ಲಿ ದೇವರ ಮೂವಿ ಆಗಿರೋದ್ರಿಂದ ತಾಯಿ ಮಾರಮ್ಮ ತಾಯಿ ಸಿನಿಮಾ. ಮಾರಮ್ಮ ತಾಯಿನೇ ಇದರಲ್ಲಿ ಮುಖ್ಯ ನಟನೆ ಮಾಡಿದ್ದಾರೆ ಅಂತ ಹೇಳ್ಬೇಕು. ಎಲ್ಲರನ್ನೂ ಮಾಡಿಸೂ ಇದ್ದಾರೆ. ಆದ ಕಾರಣ ಹಾಗೂ ನನ್ನ ಜೊತೇಲಿ ಮಾಡಿದವರು ಎಲ್ಲ ನನ್ನ ಸಹ ಕಲಾವಿದ್ರಿಗೂ ಸಹ ಒಳ್ಳೆಯದಾಗಲಿ.
ತುಂಬ ಖುಷಿ ಆಯಿತು ನನಗಂತೂ. ಆ್ಯಂಡ್ ನಾನು ಈ ಒಂದು ಸಿನಿಮಾದಲ್ಲಿ ದೇವಿ ಪಾತ್ರ ಮಾಡ್ತಾ ಇದ್ದೀನಿ, ಅಂದರೆ ಶ್ರೀ ಮಾರಮ್ಮ ದೇವಿಯವರ ಪಾತ್ರ ಮಾಡ್ತಾ ಇದ್ದೀನಿ. ನನಗೆ ತುಂಬ ಹೆಮ್ಮೆ ಇದೆ. ಮೊದಲಿಗೆ ನಾನು ಕನ್ನಡ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಿರುವಂಥ ಮೊಟ್ಟ ಮೊದಲ ಚೊಚ್ಚಲ ಸಿನಿಮಾ ನನಗೆ ಈ ಒಂದು ದೇವಿ ಪಾತ್ರದ ಮೂಲಕ ನಾನು ಬರ್ತಾ ಇದ್ದೀನಿ ಅಂತೇಳಿ ನನಗೆ ತುಂಬ ಹೆಮ್ಮೆ ಇದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಹೊಸ ಪ್ರತಿಭೆಗಳನ್ನ ಬೆಳೆಸಿ, ಹಾಗೆ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ.
ಹಾಸನ್ ಪಕ್ಕ ಶ್ರವಣ ಬೆಳಗೊಳ ಕೇಳಿರ್ತೀರ, ಅದ್ರ ಪಕ್ಕ ಒಂದು ಸಣ್ಣ ಹಳ್ಳಿಯಿಂದ ಬಂದೆ. ಸತತವಾಗಿ ಒಂದು ಮೂರು ವರ್ಷದಿಂದ ತುಂಬ ಕಷ್ಟಪಡ್ತಾ ಇದ್ದೆ. ಸೊ ನನಗೆ ಸೂಟ್ ಆಗುವಂಥ ಸ್ಟೋರಿ ಸಿಕ್ಕಿರಲಿಲ್ಲ. ಎರಡು ನಿಮಿಷ ಬಂದರೂ ಕೂಡ ನಾನು ರೆಕಗ್ನೈಸ್ ಆಗಬೇಕಿತ್ತು, ಅಂದರೆ ಆ ಪಾತ್ರ ನೋಡೋರ ಮನಸ್ಸಲ್ಲಿ ಉಳ್ಕೋಬೇಕಿತ್ತು. ಆ ಪಾತ್ರಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ದೇವ್ರ ಆಶೀರ್ವಾದ ಗೊತ್ತಿಲ್ಲ, ಒಂದು ಒಳ್ಳೆ ಸಿನಿಮಾ ಆಫರ್ ಆಯಿತು. ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನಿಜವಾಗ್ಲೂ ನನಗಿನ್ ನನ್ನನ್ನು ಮೀರಿದ ಪಾತ್ರ ಇದು. ತುಂಬ ಭಯ ಇತ್ತು, ಏನು ಮಾಡ್ಬಿಡ್ತೀನೋ ಏನೋ ಎತ್ತ ಅಂತ ಹೇಳಿ. ಬಟ್ ಮೇಕಪ್ ಹಾಕಿದ್ದಷ್ಟೇ, ಏನು ಆ್ಯಕ್ಟ್ ಮಾಡಿದೆ ಅಂತ ಗೊತ್ತಿಲ್ಲ. ತುಂಬ ಖುಷಿ ಆಗ್ತಾ ಇದೆ.
ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ಕಲಾವಿದರಿದ್ದಾರೆ. ಪ್ರತಿಯೊಬ್ಬರು ರೆಕಗ್ನೈಸ್ ಇದ್ದರು. ಅದರಲ್ಲಿ ಜೊತೆಗೆ ಒಂದು ನಲವತ್ತರಿಂದ ಪೇಯ್ಡ್ ಆರ್ಟಿಸ್ಟ್ ಅಂತ ಮೇನ್ ಮೇನ್ ಆರ್ಟಿಸ್ಟ್ ಹತ್ರ ಅವರೆಲ್ಲ ಇದ್ದಾರೆ. ಆ ಜೊತೆಗೆ ನಿಮ್ಮ ಸಿನಿಮಾದಲ್ಲಿ ಆ ಏಳು ಹಾಡುಗಳು, ಅಂದರೆ ಒಂದು ಐದು ಹಾಡುಗಳು ಎರಡು ಬಿಟ್ಟು ಬರುತ್ತೆ.
ಈ ಸಿನಿಮಾ ಬಹಳ ನಿರೀಕ್ಷೆಗಳನ್ನು ಹುಟ್ಟಿಸ್ತಾ ಇದೆ. ಬಹಳ ದೊಡ್ಡ ಮಟ್ಟದ ಒಂದು ಪ್ರತಿಕ್ರಿಯೆ ನಡೀತಾ ಇದೆ. ಬಹಳ ವಿಶೇಷವಾದಂಥ ಅರ್ಥಪೂರ್ಣವಾದಂತಹ ವಿಚಾರಗಳು ಮತ್ತು ಸಮಾಜಕ್ಕೆ ಬೇಕಾಗಿರ್ತಕ್ಕಂತಹ ಒಳ್ಳೆ ಡಿವೈನ್ ವಿಚಾರಗಳು ಕಮರ್ಷಿಯಲ್ ಆಗಿ ಇದನ್ನು ಮಾಡಿರ್ತಕ್ಕಂಥ ಚಿತ್ರ ಇದು. ಬಹಳ ಈಗಾಗಲೇ ನಿರೀಕ್ಷೆ ತುಂಬ ಜನಗಳಲ್ಲಿ ಇದೆ, ಯಾವಾಗ ಸಿನಿಮಾ ಬರುತ್ತೆ ಅಂತ. ಶೀಘ್ರದಲ್ಲೇ ನಾವು ಡೇಟನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಇವತ್ತು ಗುರುಪೌರ್ಣಮಿ ವಿಶೇಷ ಒಂದು ಫಸ್ಟ್ ಲುಕ್ಕನ್ನು ಲಾಂಚ್ ಮಾಡಿದ್ದೀವಿ. ಅಭೂತಪೂರ್ವವಾದ ಒಂದು ಸ್ವಾಗತ ಅಮ್ಮನವರ ಭಕ್ತಾದಿಗಳಿಂದ ಸಿಕ್ಕಿದೆ.
ಒಂದು ಹೇಳಬೇಕು ಈ ಮೂವಿ ಬಗ್ಗೆ ಅಂದರೆ, ಈಗ ನಮಗೆ ಇವಾಗ ಈ ಮೂವಿ ಕಂಪೋಸ್ ಮಾಡುವಾಗಲೇ ಎಷ್ಟೊಂದು ನಮಗೆ ಒಂದೊಂದು ಈಗ ಮಾರಮ್ಮ ದೇವಿ ಬ ಎಕ್ಸ್ಪೀರಿಯನ್ಸ್. ಇವಾಗ ಈ ಮೂವಿ ವರ್ಕ್ ಮಾಡಬೇಕಂದ್ರೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಏನು ಅಂದರೆ, ನಮ್ಮ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳಬೇಕು. ಅವರು ಎಷ್ಟು ದೇವ್ರ ಬಗ್ಗೆ ಭಕ್ತಿ, ಶ್ರದ್ಧೆ, ನಂಬಿಕೆ ಅಂದರೆ, ನಾವು ಏನೇ ಒಂದು ಇವಾಗ ಈಗ ಮೊನ್ನೆ ಏನಾಯ್ತು, ಈ ಟೀಸರ್ಗೆ ಲೈವ್ ಮ್ಯೂಸಿಕ್ ಮಾಡ್ಸೋಣ, ಒಂದು ಹತ್ತು ಜನ ರಿದಮ್ ಆರ್ಟಿಸ್ಟ್ ಬೇಕು ಅಂತ. ಸೊ ನಮ್ಮ ಬಡ್ಜೆಟ್ ಎಕ್ಸೀಡ್ ಆಗೋಯ್ತು ಆಲ್ಮೋಸ್ಟ್. ನಾವು ಹೇಳಿದ್ದಕ್ಕಿಂತ ಒಂದಷ್ಟು ಬಡ್ಜೆಟ್, ಹತ್ತು ಜನ ಆರ್ಟಿಸ್ಟ್ಗೆ ನಾವು ಒಂದಿನ ಫುಲ್ ರೆಕಾರ್ಡ್ ಮಾಡಬೇಕು ಅಂದರೆ ಆ ಬಡ್ಜೆಟ್ ಎಕ್ಸೀಡ್ ಆಯಿತು. ಬಟ್ ನಮ್ಮ ಪ್ರೊಡ್ಯೂಸರ್ ಸರು, ಸರ್ ಅಮ್ಮ ಇದ್ದಾರೆ, ಅಮ್ಮ ಕಾಪಾಡ್ತಾರೆ ಅಂತ ಇವಾಗಿನ ಕಾಲದಲ್ಲಿ ಈಗ ಕನ್ನಡ ಸಿನಿಮಾಸ್ಗೆ ಬೆಲೆ ಇಲ್ಲ, ಮಾರ್ಕೆಟ್ ಆಗಲ್ಲ ಅಂತ ಹೇಳೋ ಕಾಲದಲ್ಲಿ ನಮ್ಮ ಪ್ರೊಡ್ಯೂಸರ್ ಸರು ತುಂಬ ಇನ್ವೆಸ್ಟ್ ಮಾಡಿ ಮ್ಯೂಸಿಕ್ಕಿಗೆ ಅಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅಂದರೆ, ಸೊ ನೀವು ಊಹೆ ಮಾಡ್ಕೊಳ್ಳಿ ಇನ್ನು ಸಿನಿಮಾ ಎಷ್ಟು ಇನ್ವೆಸ್ಟ್ ಮಾಡಿ ಎಷ್ಟು ಚೆನ್ನಾಗಿ ಮಾಡಿರ್ಬೋದು. ಒಂದೊಂದು ಫ್ರೇಮ್ ಕೂಡ ಕಷ್ಟಪಟ್ಟು ಮಾಡಿದ್ದಾರೆ.
ಅದನ್ನು ಭಾಳ ಅಚ್ಚುಕಟ್ಟಾಗಿ ಎಂಟರ್ಟೈನ್ಮೆಂಟ್ಗೆ ತೊಗೊಂಬಂದು ಕಮರ್ಷಿಯಲ್ಲಾಗೂ ತೊಗೊಂಬಂದು ತುಂಬ ನೀಟ್ ಒಂದು ಕಮರ್ಷಿಯಲ್ ಫಿಲಿಮ್ ಫಾರ್ಮೇಟಲ್ಲಿ ತೊಗೊಂಬಂದಿದ್ದಾರೆ ಕಿನ್ನಾಳ್ ರಾಜ್ ಅವರು. ಸಿನಿಮಾ ಭಾಳ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದೊಂದು ಸೀನೂ ತುಂಬ ನಿಮಗೆ ಎಮೋಷ್ನಲ್ಲಾಗಿ ಕನೆಕ್ಟ್ ಮಾಡೋವಂಥ ಸನ್ನಿವೇಶಗಳಿರ್ತವೆ.
ಸ್ಟ್ರಗಲ್ ಮಾಡ್ತಾ ಇರೋ ಒಂದು ಆರ್ಟಿಸ್ಟ್ಗಳಿಗೆ ಅವಕಾಶ ಕೊಡೋದು ತುಂಬ ದೊಡ್ಡದು. ಸಿಂಹರೂಪಿಣಿ ಸಿನಿಮಾಗೆ ಆಲ್ the best, ಒಳ್ಳೆಯದಾಗಲಿ. ನಮ್ಮಂಥ ನೊಂದ ಕಲಾವಿದರಿಗೆ ಕರೆದು ಅವಕಾಶ ಕೊಡ್ತಕ್ಕಂತಹ ಕಿನ್ನಾಳ್ ಸರ್ಗೆ ಹಾಗೂ ಈ ಸಿನಿಮಾದ ನಿರ್ದೇಶಕರು ನಂಜುಂಡೇಶ್ವರ ಸರ್ ಒಳ್ಳೆಯದಾಗಲಿ. ತಾಯಿ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಒಂದು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಹಾಗೆ ಇನ್ನೊಂದೇನು ಅಂತ ಅಂದರೆ, ಒಂದು ಆಶ್ಚರ್ಯಕರ ಒಂದು ವಿಷಯ ಏನಂದರೆ, ಎಲ್ಲರೂ ದೇವ್ರನ್ನ ನಂಬ್ತೀವಿ, ನಾನಂತೂ ತುಂಬಾ ದೇವ್ರನ್ನ ನಂಬ್ತೀನಿ, ಇಲ್ಲ ಅಂತ ಅಲ್ಲ. ಬಟ್ ಆ ಕ್ಷಣಕ್ಕೆ ಏನೇನು ಅನಿಸುತ್ತೋ, ನಮಗೆ ಕೆಟ್ಟದಾದಾಗ ದೇವ್ರು ನನಗೆ ಕೆಟ್ಟದ್ದು ಮಾಡಿದ್ರು, ನನಗೇನು ಒಳ್ಳೇದೇ ಆಗಲಿಲ್ಲ ಅಂತ ಭಾವಿಸ್ತೀವಿ. ಸೊ ಒಳ್ಳೇದಾದಾಗ ನಂಗೆ ದೇವ್ರು ಕಾಪಾಡಿದ್ರು ಅಂತ ಹೇಳ್ತೀವಿ. ಬಟ್ ನಾನು ಈ ಒಂದು ಕ್ಯಾರೆಕ್ಟರ್ ಮಾಡಿದಾಗ ನನಗಾದಂಥ ವೈಬ್ರೇಷನ್, ನನಗಾದಂತಹ ಕೆಲವೊಂದು ಇನ್ಸಿಡೆಂಟ್ಸ್ ಏನಿದೆಯೋ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಕೂಡ ಆಗಲ್ಲ. ನನಗೆ ಶಾಕ್ ಆಯಿತು, ಇದು ನಾನೇನಾ, ನನಗೆ ಆಗ್ತಿದ್ಯಾ ಅಂತೇಳಿ ತುಂಬಾ ಶಾಕ್ ಆಯಿತು. ಸೊ ಹಲವಾರು ಜನಕ್ಕೆ ಹಲವಾರು ಥರದ ಎಕ್ಸ್ಪೀರಿಯನ್ಸ್ ಆಗಿದೆ.
ನನಗೆ ಮೊದಲನೇದಾಗಿ ಸ್ವಲ್ಪ ಭಯ ಇತ್ತು. ಕಮರ್ಷಿಯಲ್ ಸಿನಿಮಾಗಳಾದರೆ ಈ ಕಡೆ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ಆ ಕಡೆ ಆ್ಯಕ್ಟ್ ಮಾಡ್ತೀವಿ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವ್ರ ಸಿನಿಮಾ ಆಗಿರೋದ್ರಿಂದ ಸ್ವಲ್ಪ ಭಯನೇ ಜಾಸ್ತಿ ಇತ್ತು. ಯಾಕೆಂದರೆ ಮಾರಮ್ಮ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಉಗ್ರ ರೂಪದಲ್ಲಿ ಇರ್ತಾರೆ. ಅಂದರೆ ತಾಯಿ ಶಾಂತಿನೇ, ಆದರೆ ಮಾರಮ್ಮ ಅಂದರೆ ಸ್ವಲ್ಪ ಎಲ್ಲರೂ ಭಯ ಪಡ್ತಾರೆ. ನನಗೆ ಅದು ಸ್ವಲ್ಪ ಜಾಸ್ತಿ ಇತ್ತು, ಏನಾಗ್ಬಿಡುತ್ತೋ ಏನೋ ಗೊತ್ತಿಲ್ಲ, ಅಮ್ಮಂಗೆಲ್ಲ ಅಪಚಾರ ಆಗ್ಬಿಡುತ್ತೋ ಅದು ಗೊತ್ತಾಗಲಿಲ್ಲ. ದೇವ್ರಿಗೆ ಒಂದು ಕೈ ಮುಗಿದು ಪ್ರೊಡ್ಯೂಸರ್ ಸರ್ ಹತ್ರ ಮಾತಾಡಿದೆ, ಸರ್ ಈ ಪಾತ್ರಕ್ಕೆ ನಾನು ನಿಜವಾಗ್ಲೂ ಸೂಟೇಬಲ್ ಇದೀನಾ ಅಂತ ಕೇಳಿದ್ದಕ್ಕೆ, ಇಲ್ಲ ಸಾಗರ್ ನೀವು ಮೇಕಪ್ ಹಾಕಿ ನಿಂತ್ಕೊಳ್ಳಿ, ಆಮೇಲೆ ನೋಡಿ ನಿಮ್ಗೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದರು. ಸರ್ ಹೇಳಿದ ಪ್ರಕಾರ ನಿಜವಾಗ್ಲೂ ನನಗೆ ಮೇಕಪ್ ಹಾಕಿದ್ದಷ್ಟೇ ನೆನಪಿರೋದು, ಏನು ಆ್ಯಕ್ಟ್ ಮಾಡಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ.
ಪ್ರತಿಯೊಂದು ನಿಮಗೆ ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಜೊತೆಗೆ ಟೆಕ್ನಿಷಿಯನ್ನು ಅದೇ ಥರ ವರ್ಕ್ ಮಾಡಿದ್ದಾರೆ. ಒಂದು ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ಸೀಸನೇ ಇರುತ್ತೆ.
ಇದು ಪ್ರತಿ ಕರ್ನಾಟಕದ ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಸಹ, ಮನೆ ಮನೆಗಳಲ್ಲೂ ಸಹ ಇದು ನೋಡಿ ಆನಂದ ಪಡಬೇಕು, ಆಶೀರ್ವಾದ ತಾಯಿಯ ಪಡ್ಕೋಬೇಕು ಅಂತ ಹೇಳ್ತಾ.
ಆ್ಯಂಡ್ ಪ್ರತಿಯೊಂದು ಟ್ಯೂನ್ ಕಂಪೋಸ್ ಮಾಡುವಾಗಲೂ ನಮ್ಗೆ ಅನಿಸಿದ್ದು, ನನಗೆ ಕಿನ್ನಾಳ್ ರಾಜ್ ಸರ್ಗೆ ಆಗಿದ್ದ ಎಕ್ಸ್ಪೀರಿಯೆನ್ಸು ಇದು ನಾವು ಕಂಪೋಸ್ ಮಾಡ್ತಿರೋದಲ್ಲ, ದೇವರೇ ನಮಗೆ ಟ್ಯೂನ್ ಕೊಡ್ತಾ ಇರೋದು ಅನ್ನೋ ಥರ ಎಕ್ಸ್ಪೀರಿಯೆನ್ಸ್ ನಮ್ಮಿಬ್ರಿಗೂ ಆಯಿತು. ಯಾಕೆಂದರೆ ಪ್ರತಿಯೊಂದು ಸಾಂಗು ನಾವು ಸ್ಪೆಂಡ್ ಮಾಡಿರೋದು composing time almost ten minutes ಅಷ್ಟೇ, ಕಂಪೋಸಿಂಗ್ ಟೈಮ್ ವಿತ್ ಲಿರಿಕ್ಸ್ ಅಷ್ಟೇ. ಅದರಲ್ಲಿ ಇಷ್ಟು ಬ್ಯೂಟಿಫುಲ್ ಟ್ಯೂನ್ಸ್ ಬಂದಿದೆ ಅಂದರೆ ಇದು ಖಂಡಿತ ನಮ್ಮದಲ್ಲ, ದೇವರೇ ಕೊಟ್ಟಿರೋದು ಟ್ಯೂನ್ಸ್ ಅಂತ ನಾನು ನಂಬ್ತೀನಿ.
ವಿಶೇಷ ಅನುಭವಗಳು ಅಂದರೆ ನಾನು ಡಿವೋಷ್ನಲ್ ಮೂವೀಸ್ನಲ್ಲಿ ಯಾವತ್ತೂ ಮಾಡಿರಲಿಲ್ಲ. ಒಂದು ರೆಗ್ಯುಲರ್ ಫಾರ್ಮೆಟ್ ಸಾಮಾಜಿಕ ಕಥೆಗಳಲ್ಲಿ ಮಾಡ್ತಾಯಿದ್ವಿ. ದೇವರ ಸಿನಿಮಾ ಸಿಂಹರೂಪಿಣಿ ಬಗ್ಗೆ, ಮಾರಮ್ಮ ದೇವಿ ಬಗ್ಗೆ ನನಗೆ ಹೊಸದು ವಿಚ ವಿಚಾರ. ಕತೆ ಕೇಳಿದಾಗಲೇ ಬಹಳ ರೋಮಾಂಚನ, ಏನೇನು ಸತ್ಯ ಘಟನೆಗಳು ನಡೆದಿತ್ತು ಅಂತ ಕೇಳಿದಾಗಲೇ ರೋಮಾಂಚನ. ಒಂದು ಹ್ಯಾಂಗೋವರ್ ಅಂತೂ ಇತ್ತು.
ಯಾರೋ ಒಬ್ಬರು ಏನೋ ಅಂದರು ಅಂದಾಗ ತಕ್ಷಣ ರಿಯಾಕ್ಟ್ ಆಗಿ ಒಂದು ಅದ್ಭುತವಾಗಿ ಏನೋ ಒಂದು ಘಟನೆಗಳು ನಡೆದಿದೆ. ಅದು ಸಿನಿಮಾ ಲಾಸ್ಟಲ್ಲಿ ನಾವು ತೋರಿಸಿದ್ದೀವಿ ಕೂಡ. ಎಲ್ಲರೂ ಸಿನಿಮಾನ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ನನಗಂತೂ ಪರ್ಸ್ನಲ್ಲಿ ಒಂದು ದೇವಿ ಕ್ಯಾರೆಕ್ಟರ್ ಮಾಡಿ ಒಂದು ಬ್ಲಡ್ ನನ್ನ ಮುಖಕ್ಕೆ ಆರ ಆರುವಾಗಲಿ, ಒಂದು ಅರಿಶಿನದ ನೀರು ನನ್ನ ಮೈ ಮೇಲೆ ಬೀಳೋದಾಗಿರ್ಬೋದು, ಆ ಟೈಮಲ್ಲಿ ನನಗಾದಂಥ ವೈಬ್ರೇಷನ್ ಮಾತ್ರ.
ಸೊ ದಯಮಾಡಿ ಸೊ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನಿಮ್ಮ ಗ್ರಾಮ ದೇವತೆ ನಿಜವಾಗ್ಲೂ ಪವರ್ಫುಲ್ ಇದ್ದಾರೆ. ನಾವು ಎಲ್ಲೆಲ್ಲೋ ಹೊರಗಡೆ ಹೋಗ್ತೀವಿ, ಅಲ್ಲಿ ಇಲ್ಲಿ ಅಂತ ಒಂದು ಟ್ರಿಪ್ ಥರ ಹೋಗ್ತೀವಿ. ಆದರೆ ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮತೆ ಬೆಲೆ, ಗ್ರಾಮ ದೇವತೆ ಬೆಲೆ ಏನಂತ ನಿಜವಾಗ್ಲೂ ನಮಗೆ ಗೊತ್ತಿರಲ್ಲ. ದಯಮಾಡಿ ನಮ್ಮ ಗ್ರಾಮದಲ್ಲಿರೋ ನಮ್ಮ ಗ್ರಾಮ ದೇವತೆನ ಪೂಜೆ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಈ ಸಿನಿಮಾನ ಫ್ಯಾಮಿಲಿ ಸಮೇತ ಬಂದು ನೋಡಿ. ಹೊಸಬ್ರು ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಹರಸಿ ಹಾರೈಸಿ.
ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸಿಂಗರ್ಸ್ನೇ ಹಾಡ್ಸೋಣ ಅಂತ ಪ್ಲ್ಯಾನಿಂಗ್ ನಡೀತಾ ಇದೆ. ಕಂಪೋಸಿಂಗ್ ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮೂವಿಗೆ ಎಲ್ಲ ಕಂಪ್ಲೀಟ್ ಆಗಿದೆ. ಸದ್ಯದಲ್ಲೇ ತೆರೆ ಮೇಲೆ ಬರುತ್ತೆ. ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ, ಶ್ರದ್ಧೆ ಭಕ್ತಿಯಿಂದ ನೋಡಿ. You will all enjoy it.
ಆ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡುವಾಗ ಒಂದು ಹ್ಯಾಂಗ್ ಓವರ್ ಇತ್ತು, ಒಂದು ಏನೋ ಒಂದು ಒಂದು ಎನರ್ಜಿ, ಒಂದು ಒಂದು ನಮಗೂ ಕ್ಯಾಮರಾಗೂ ಮಧ್ಯೆ ಒಂದು ಎನರ್ಜಿ, ನಮ್ಮನ್ನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಒಂದು ಎನರ್ಜಿ ಅಂತೂ ಒಂದು ಬ್ಲೆಸ್ ಮಾಡ್ತಾಯಿತ್ತು.
ಹಂಡ್ರೆಡ್ ಪರ್ಸೆಂಟ್ ಆ ದೇವಿ ಅನುಗ್ರಹ ಈ ಸಿನಿಮಾ ನೋಡಿದ್ರೆ ಖಂಡಿತ ಸಿಕ್ಕೇ ಸಿಗುತ್ತೆ. ಅಷ್ಟೊಂದು ಭಕ್ತಿ ಪ್ರಧಾನವಾಗಿ, ಜೊತೆಗೆ ಇವಾಗಿನ ಕಾಲಕ್ಕೆ ತಕ್ಕ ಏನು ಬೇಕು ಆ ಥರದಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಈ ಸಿನಿಮಾ ನಿಮ್ಮ ಮುಂದೆ ಬಂದಿದೆ.
ಈ ಸಿಂಹರೂಪಿಣಿ ಸಿನಿಮಾನ ಯಾಕೆ ತಗೋಬೇಕು, ಗ್ರಾಮದೇವತೆ ಸಿನಿಮಾನ ಯಾಕೆ ಮಾರಮ್ಮ ದೇವಿಯ ಸಿನಿಮಾವನ್ನು ತಗೊಂಡಿದ್ದೀವಿ ಅನ್ನೋದಕ್ಕೆ ಬಹಳ ವಿಶೇಷವಾದ ಅರ್ಥ, ಬಹಳ ವಿಶೇಷವಾದ ಶಕ್ತಿ ಇರ್ತಕ್ಕಂಥ ಜಗನ್ಮಾತೆಯ ಈ ಚಿತ್ರ ಇದು. ಇದು ಸುಮಾರು ಹಿಂದೆ ಬಂದಿರತಕ್ಕಂತಹ ದೈವ ದೈವ ಇರ್ಬೋದು, ದೇವಿಯ ಚಿತ್ರಗಳಿರ್ಬೋದು, ಬಹಳ ಯಶಸ್ಸನ್ನು ಕಂಡಿದೆ. ಇದು ಬಹಳ ವಿಭಿನ್ನವಾದಂತಹ ಮೂಲ ಕತೆ, ಒಂದು ರಿಯಾಲಿಟಿಯನ್ನು ತಿಳಿಸ್ಕೊಡುವಂಥ ಒಂದು ಚಿತ್ರ. ಎಲ್ಲರೂ ಮಾಡಿದ್ದಾರೆ, ಇದರಲ್ಲೂ ನಾವು ಮಾಡಿದ್ದೀವಿ. ಸೊ ಈ ವಿಭಿನ್ನತೆಗಳನ್ನು ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ ಈ ದೇವಿದೇ ಸಿನಿಮಾ ಮಾಡಿದ್ವಿ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಬ ಸೊಸೈಟಿಗೆ ನಾವು ಕೊಡ್ತಕ್ಕಂಥ ಮೆಸೇಜು, ಈಗಿನ ಒಂದು ಪರಿಸ್ಥಿತಿ, ಈಗಿನ ಒಂದು ಇದು ಕಾಲಘಟ್ಟಕ್ಕೆ ಯಾವ ರೀತಿ ನಾವು ದೇವರನ್ನು ನಂಬಿದ್ರೆ ಏನಾಗ್ತೀವಿ, ಹೇಗೆ ಯಾವ ರೀತಿ ರಕ್ಷಣೆ ತಗೋತೀವಿ, ನಂಬಲಿಲ್ಲ ಅಂದರೆ ಏನಾಗುತ್ತೆ ಅನ್ನೋ ಒಂದು ಬಹಳ ಸ್ಪಷ್ಟವಾದಂತಹ ಮೆಸೇಜನ್ನು ಈ ಚಿತ್ರದಲ್ಲಿ ಕೊಟ್ಟಿದ್ದೀವಿ.